Darshan ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ತುಂಬ ಕಷ್ಟ ಬಿದ್ದಿದ್ದಾರೆ, ಪ್ರೊಡಕ್ಷನ್ ಬಾಯಾಗಿ ಬಂದಿದ್ದಾರೆ, ನಿಜವಾಗ್ಲೂ ಖುಷಿ ಆಗ್ತದೆ. ನಿನ್ನೆ ಹಿಂಗೆ ತೋರ್ಸಿ ಹಿಂಗೆ ಅನ್ಕೊಂಡಿದ್ದಾರೆ, ಸಮಥಿಂಗ್ ಏನೋ ಅನ್ಕೊಂಡಿದ್ದಾರೆ, ಅದನ್ನು ಹೈಲೈಟ್ ಮಾಡಿದ್ದಾರೆ. ಭೂಮಿ ತಾಯಿ ನೋಡ್ಕೊಳ್ಳಿ ಅಂತ ಹೇಳಿರ್ಬೋದು, ಅಥವಾ ಮುದ್ರೆ ಇದು ಇದು ತೋರಿಸಿದ್ರೆ ಬೇರೆ ಬೇರೆ ಬರುತ್ತೆ. ಇವಾಗ ಇದು ಕಾನ್ಸೆಪ್ಟ್ ಮಾಡಿದೆ. ದರ್ಶನ್ ಅವ್ರು ಬೇಕು ಅಂತ ದರ್ಶನ್ ಅವ್ರು ಬರಬಾರ್ದು ಅಂತ ಎಷ್ಟೋ ಜನ ಇದು ಮಾಧ್ಯಮದವ್ರಿಗೆ ಫೀಡಿಂಗ್ ಮಾಡ್ತಾರಂತೆ, ಅವ್ರು ಬರಬಾರ್ದು ಅಂತ ಎಷ್ಟೋ ಜನ ತೊಂದರೆ ಆಗುತ್ತೆ ಅಂತ ದುಡ್ಡು ಕೊಟ್ಟವ್ರಂತೆ ಮಾಧ್ಯಮದವ್ರಿಗೆ. ಮೀಟು ಅನ್ನೋದು ಲೈಂಗಿಕ ದೌರ್ಜನ್ಯ, ನೀನು ಬಲಾತ್ಕಾರವಾಗಿ ಮಾಡುವಂಥ ಕೆಲಸ ಅದು. ಆ ಥರ ಇದ್ದಾಗ ನೀನು ಅವ್ನ ಮರ್ಮಾಂಗ ಓದ್ಬಿಡು, ಮೀಟು ಏನಿಲ್ಲ, ಅವನು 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 ಔಟು, ಆವಾಗ ನಿಮ್ಗೆ ಸೇಫ್ಟಿ ಆಗುತ್ತಲ್ವ.
ಇಂಡಸ್ಟ್ರಿ ಅಂತ ಬಂದಾಗ ಹಲವಾರು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟವರು, ಮುಂದೆ ಕೂಡ ಸಾಕಷ್ಟು ಸಿನಿಮಾಗಳನ್ನ ಕೊಡಬೇಕು ಅಂತ ಹೇಳಿ ಸಾಕಷ್ಟು ತಯಾರಿಗಳನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಮಗ ಕೂಡ ಸಿನಿಮಾಗಳನ್ನ ಮಾಡಿ ಅವರು ಕೂಡ ಶೈನ್ ಆಗ್ತಾ ಇದ್ದಾರೆ. ಇದು ನಿಮ್ಮ ಇಷ್ಟು ಜರ್ನಿಯ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದರೆ ಹೇಗಿತ್ತು? ಕೊಬ್ಬರಿ ಮಂಜು ಆಟೋ ಡ್ರೈವರ್ ಆಗಿ ಕೊಬ್ಬರಿ ಮಾರ್ತಾ ಈಗ ಒಂದು ಖ್ಯಾತ ನಿರ್ಮಾಪಕ ಅನ್ನೋ ಒಂದು ಸ್ಥಾನದಲ್ಲಿ ಕೂತಿದ್ದೀರಾ. ನಿಮ್ಮ ಜರ್ನಿಯನ್ನು ನೆನ್ಪು ಮಾಡ್ಕೊಳ್ಳೋದಾದರೆ ಏನೆಲ್ಲ ಹೇಳಬಹುದು ಅಂತ ಹೇಳಿ ಸರ್.
ನಾನು ಮೊದಲು ರೈತಾಪಿ ಕುಟುಂಬದಲ್ಲಿ ಹುಟ್ಟಿದೆ. ನಾನೊಬ್ಬ ರೈತರ ಮಗ, ವ್ಯವಸಾಯ ಮಾಡ್ತಿದ್ದವರು. ವ್ಯವಸಾಯದಿಂದ ನಾವು ಒಂದಂತೂ ಜೀವನೋಪಾಯಕ್ಕೆ ಬೆಂಗಳೂರು ಬಂದು ಕಾಲ ಕಳ್ಕೊಂಡು ನಮ್ಮ ತಾಯಿ ಶ್ರಮ ತಂದೆ ಶ್ರಮಕ್ಕಾಗ್ದಲೇ ಕೊಬ್ಬರಿ ವ್ಯಾಪಾರ ಮಾಡ್ತಾಯಿದ್ದೆವು. ಕೊಬ್ಬರಿ ವ್ಯಾಪಾರದಲ್ಲಿ ಸ್ವಲ್ಪ ಲಾಸು ಹೆಚ್ಚು ಕಮ್ಮಿ ಬಂತು. ಅದಾದಮೇಲೆ ಬಿಟ್ಬಿಟ್ಟು ಆಟೋ ರಿಕ್ಷಾ ಓಡಿಸ್ತಾಯಿದ್ದೆ. ಆಟೋ ನಮ್ಮ ತಂದೆ ಸಾಲ ಮಾಡ್ಕೊಂಬಿಟ್ರು. ಸಾಲ ಮಾಡ್ಕೊಂಡು ತುಂಬ ಕಷ್ಟ ಆಯಿತು. ಅದಾದಮೇಲೆ ನಾನು ಆಟೋ ರಿಕ್ಷಾ ಓಡಿದೆ, ಆಟೋ ರಿಕ್ಷಾ ಡ್ರೈವರ್ ಆದೆ. ಆಟೋ ರಿಕ್ಷಾದಲ್ಲಿ ಬೆಳಿಗ್ಗೆ 4:30ಗೆ ಆಟೋ ಹತ್ತಿರ ಸಂಜೆ 11 ಗಂಟೆ ಗಂಟೆ ಆಟೋ ಓಡಿಸ್ತಾಯಿದ್ದೆ. ಇದೆಲ್ಲ ಶ್ರಮಪಟ್ಟು ಮೇಲೆ ಬಂದಿದ್ದೀನಿ. ನನಗೆ ಅದೇ ರೀತಿ ಸಪೋರ್ಟ್ ಕೊಟ್ಟರು. ಸಪೋರ್ಟ್ ಕೊಟ್ಟು ಜನ ಕೊಟ್ಟಾಗ ಒಂದೊಂದು ವ್ಯವಹಾರ ಒಂದೊಂದು ವ್ಯವಹಾರ ಪ್ಲಸ್ ಮಾಡ್ಕೊಂಡು ಹೋದಾಗ ನಾನು ಇವತ್ತಿನ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ, ನಾನು kannada ಚಿತ್ರರಂಗಕ್ಕೆ ಬಂದಿದ್ದು ಬಿ ರಾಮಮೂರ್ತಿ ನಿರ್ದೇಶಕರಿಂದ, ಅವ್ರ ಮೂಲಕ ಬಂದೆ. ಇವಾಗ kannada ಚಿತ್ರರಂಗಕ್ಕೆ ಬಂದು ಇವತ್ತು kannada ಚಿತ್ರರಂಗ, ತಮಿಳ್ ಚಿತ್ರರಂಗ, ಮಲಯಾಳಿ ಚಿತ್ರರಂಗ 50 ಸಿನಿಮಾಗಳು ಮಾಡಿದ್ದೀನಿ. ಇದಕ್ಕೆಲ್ಲ ನನ್ನ ತಂದೆ ತಾಯಿ ಆಶೀರ್ವಾದ, ಜನತೆ ಆಶೀರ್ವಾದ, ಮನೆ ದೇವರ ಆಶೀರ್ವಾದ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.